ಆಗಿದೆ. ಒಳ್ಳೆ ಹೆಂಗಸ್ರೆಲ್ಲ ಬೀದಿ ನಿಂತವ್ರೆ, ಕೆಟ್ಟ ಹೆಂಗಸ್ರೆಲ್ಲ ಅವ್ರ ಹುಡುಕಿ ಹೋಯ್ತಾವ್ರೆ.
ಶಬಾಷ್.
ಗೊತ್ತಾ? ಫ್ರೀ ಬಿಟ್ಟ ಅವನು, ಫ್ರೀ ಬಿಟ್ಟ ಏನ್ ಪ್ರಯೋಜನ? ಕಾಲೇಜ್ ಹುಡುಗರ್ಗಿಲ್ಲ, ಹುಡುಗಿರ್ಗಿಲ್ಲ, ಎಲ್ಲ ಡೌವಾಡ್ಕೊ ಡೌವಾಡ್ಕೊ ಹೋಯ್ತಾವ್ರೆ. ಆಮೇಲೆ ಎಲ್ಲೆಲ್ಲಿ ನಿಂತಿರ್ತಾರೆ ಅಲ್ಲಿಗೆಲ್ಲ ಬಾಂಬ್ ಮಾಡ್ತಾವ್ರೆ. ಯಾಕೆ ಮಾಡ್ತಾವ್ರೆ?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಬಾಂಬ್ ಯಾಕ್ಲ ಮಾಡ್ತಾರೆ? ಅಲ್ಲಿ ಕೂತಿದ್ದವ್ರಿಗೆ ಇಲ್ಲಿ ಕೂತಿದ್ದವ್ರಿಗೆಲ್ಲ ಬಾಂಬ್ ಮಾಡ್ತಾರೆ. ಕುಡಿ ಎಂಡ ಕುಡಿದ್ ಬಿಡ್ಸ್ಬೇಕು. ನಮ್ ಸರ್ಕಾರ ಸರಿಯಾಗಿರ್ಬೇಕು ಅಂದ್ರೆ ಎಂಡ ಕುಡಿದ್ಬಿಟ್ಟು ಬಂದ್ ಎಡ್ತಿರ್ ಕುಯ್ತಾವ್ರೆ, ಕೊಲೆ ಮಾಡ್ತಾವ್ರೆ, ಕೂತ್ ಬುತ್ತಿ ಕಟ್ತಾನೆ. ಯಾರೆಲ್ಲ ಕೇಳ್ತಾರೆ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮೊನ್ನೆ ಬೂ ಕೂದಿ ಎಡ್ತಿ ಮಕ್ಕಳನ್ನೆಲ್ಲ ಬುತ್ತಿ ಕಟ್ತನಲ್ಲ, ಯಾವನ್ ಕೇಳ್ತಾವ್ನೆ? ನಾವ್ ಜಾಡ್ ಮಾರಿರ್ ಕೆಲಸ ಮಾಡ್ಕೊಂಡು ಉಂಟಾವಿ. ಅವ್ರು ಎಪ್ಪೆಟ್ ಹೊತ್ತಿಸ್ಕೊಬಿಟ್ಟು ಮಂಗ್ ಮಂಗೆಲ್ಲ ಚೈನ್ ಹಾಕೋತಿರ್ತಾವ್ರೆ. ಇಲ್ಲ ಯಾರು ಸಿದ್ದರಾಮಯ್ಯ ಎಡ್ತಿ ಹೋಗಿ ಆಯ್ತಾಳ, ಸಿದ್ದರಾಮಯ್ಯ ಹೋಗಿ ಆಯ್ತಾನ?
ಚಾನ್ಸೇ ಇಲ್ಲ, ನೋ ವೇ.
ಯಾ ಏನ್ ಫ್ರೀ ಮಾಡಿದ್ರು ಬಸ್ಸ? ಕರೆಂಟ್ ಬಿಲ್ ನಾನು ಒಬ್ಳಿಗೆ ನೂರ ಮೂವತ್ತು ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದೀನಿ. ನೀರ್ ಬಿಲ್ ನಾನು ಇಬ್ಬ ಒಬ್ಬಳಿಗೆ ಇನ್ನೂರು ರೂಪಾಯಿ ನೀರ್ ಬಿಲ್ ಕಟ್ತಾ ಇದ್ದೀನಿ. ಆಮೇಲೆ
ನನ್ನ ಮೇಲೆ ಆಣೆ ಇಟ್ಟಳು.
ರೋಡಲ್ಲಿ ನೀರೇ ಬರೋದಿಲ್ಲ. ಆ ನೀರ್ಗೆ ಐನೂರು ರೂಪಾಯಿ ಹಾಕವ್ರೆ, ಆ ಮೋರಿಗೆ ಐನೂರು ರೂಪಾಯಿ ಹಾಕವ್ರೆ. ಮೋರಿ ಹತ್ತು ವರ್ಷಕ್ಕೊಂದ್ಸತಿ ಕ್ಲೀನ್ ಮಾಡೋದು. ಡೈಲಿ ತಿಂಗ್ ತಿನ್ನೋ ಮೋರಿಗೆ ಹಾಕ್ತಾರಲ್ಲ, ಏನ್ ಸಮಾಚಾರ? ಯಾಕೆ ಹಾಕ್ತಾರೆ ನೀರ್ ಬಿಲ್? ಅಕ್ಕಿ ಬೆಳೆ ಹೆಚ್ಚಿಸ್ಬಿಟ್ಟವನೆ, ಫ್ರೀ ಬಸ್ ಮಾಡವನೆ, ಫ್ರೀ ಎಲ್ಲಾರು ತಿರುಗಿ ಗಂಡದಿರೆಲ್ಲ ಇಟ್ಟಿಲ್ದೆ ಸಾಯ್ತಾವ್ರೆ. ಫ್ರೀ ಮಾಡ್ಬಿಟ್ಟವನು, ನನಗೂ ಹೇಳ್ಕೊತಾವ್ನೆ ಫ್ರೀ ಮಾಡ್ದ, ಗಂಡದಿರೆಲ್ಲ ಊಟ ಇಲ್ಲ ಅಂತ ಸಾಯ್ತಾವ್ರೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಏನ್ ಮಾಡ್ಬೇಕು? ಹಾ, ಎಲ್ಲ ನಾನು ಒಳ್ಳೆಯವರು ಒಳ್ಳೆ. ಈಗ ನಿಮ್ಮ ಹೆಂಡತಿ ಮನೇಲವಳೆ, ಬೀದಿಲ್ ಬರೋರು ಯಾರು? ನಿಮ್ಮ ಹೆಂಡತಿನೇ ಬೀದಿ ಬರ್ತಾಳೆ. ಒಳ್ಳೆಯವ್ರಿಗೂ ಕೆಟ್ಟವ್ರಿಗೆ ಎಲ್ಕ ಬೋಗ್ಲ, ಇತ್ತಿಗಾರಿಯ ಗೇಯರ್ಗೂ ಬೋಗ್ಲ, ಗೇಯ್ದಾರವ್ರಿಗೂ ಬೋಗ್ಲ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಅದೇ ಫ್ರೀ ಮಾಡ್ಬೇಕಾಯ್ತು ಬಸ್. ಯಾವನಾರು ಕೇಳಿದ್ರೆ ಫ್ರೀ ಮಾಡು ಅಂತ? ಯಾವನು ಫ್ರೀ ಮಾಡು ಅಂತ ಕೇಳಲಿಲ್ಲ, ಕರೆಂಟ್ ಫ್ರೀ ಮಾಡು ಅಂತ ಕೇಳಲಿಲ್ಲ, ಕಮ್ಮಿ ಮಾಡು ಅಂತ ಕೇಳ್ದು. ಫ್ರೀ ಫ್ರೀ ಮಾಡೋಕೆ ಅವ್ರಪ್ಪನ ಮನೆ ದುಡ್ಡ, ನಮ್ಮಪ್ಪನ ಮನೆ ದುಡ್ಡ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ದುಡ್ಡು ತಗೋಗವ್ರೆ, ಅದೇ ಮೇಲೆ ಸುರಿಬೇಕು. ನಾವು ದುಡ್ದಿ ದುಡ್ದಿ. ಹಾ, ಯಾವ ನನ್ನ ಮಗ ನಂಗೆ ಐದೇ ಸಾವಿರ ಕೊಟ್ಟಿರೋ ಕರ್ಕೊಬ, ಬೋಳಿ ಮಗ ಅವ್ನು ಯಾವ ಕರ್ಕೊಬ ನಮಗೆ
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕೊಟ್ಟಿರ ನಮ್ಮ ಬೇಟ ಹೊತ್ತಿಸ್ಕೊಂಡು ನಮ್ಗೆ ಎಷ್ಟು ನೀರು ಕುಡಿಸ್ತಾರ ನೋಡು. ಇವ್ರಿಗೆ ಓಟ್ನೇ ಹಾಕ್ಬೇಡ್ದಿನು. ಇವ್ರು ಓಟ್ ಹಾಕಿಸ್ಕೊಕೆ ಜಗಳ ಕಾಯಿರಿ. ಕಾಲೇಜ್ಗೆ ಹೋಗಿದ್ದೋ, ಹುಡುಗಿ ಪ್ರೀತಿಸಿದ, ಹುಡುಗ್ರ ಹತ್ರಕ್ಕೆ ಹೋಗಿದ್ದೋ ಅಂತೆಲ್ಲ ಮಾತಾಡ್ತಾರ ಓಟ್ ಹಾಕಿಸ್ಕೊಂಡು. ಅವ್ರು ದೊಡ್ಡ ದೊಡ್ಡ ಸಾವ್ಕಾರಗಳು. ನಮ್ಮಂತವ್ರು ಮಾತಾಡ್ಬೇಕು, ಥರ್ಡ್ ಕ್ಲಾಸ್ ಜನ. ನಮ್ಮಂತವ್ರು ಮಾತಾಡ್ಬೇಕು, ಥರ್ಡ್ ಕ್ಲಾಸ್ ಜನ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಒಳ್ಳೆ ಜನ ಅಲ್ಲ ಅವೆಲ್ಲ ಮಾತಾಡೋದು. ಹೇಳು, ನಾವು ಗೇಯ್ಕೋ ಗೇಯ್ಕೋ ತಿಂತಾ ಇರೋದು. ಹತ್ತು ರೂಪಾಯಿಗ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ, ಎಪ್ಪತ್ತು ರೂಪಾಯಿ ಗೇಯ್ತಾವಿಲ್ಲಿ.
ಚೆನ್ನಾಗಿ ಗೇಯ್ಬೇಕು.
ಯಾರನ್ನ ಸರ್?
ನನ್ನೇ ಕಣಪ್ಪ, ಬಾರಪ್ಪ.
ಹ್ಮ್
ಲೇ ಗೇಯ್ಮೆ ಗೇಯ್ಮೆ ಅಂದ್ರೆ ದುಡಿಮೆ ದುಡಿಮೆ ಕಣಯ್ಯ.
ಗೈಬೇಕು ಸರ್.
ಸಿದ್ದರಾಮಯ್ಯ ಕೋಟಿ ಅವ್ರಿಗೆ ಅವ್ರಿಗೆ ಐದು ಕೋಟಿ ಕೊಟ್ಟವ್ರು, ಇವ್ರಿಗೆ ಐದು ಕೋಟಿ ಕೊಟ್ಟು, ನಮ್ ಬಡವ್ರಿಗೆ ಏನ್ ಕೊಟ್ಟವನೆ? ಗೆದ್ದಾನೆ ಮನ್ ಮನೆ ತಗ ಬಂದು ಏನಾರ ಸತ್ತಿ ಸತ್ತಿದಿರ ಬದುಕಿದಿರ ಅಂತ ಕೇಳಿದ್ನ? ಯಾವನು ಕೇಳಲಿಲ್ಲ. ಡಿ ಕೆ ಶಿವಕುಮಾರ್ ಬಂದ್ ಕೇಳಿದ್ನ? ಯಾವನು ಬಂದ್ ಕೇಳಲಿಲ್ಲ.
ವಾಹ್, ಕ್ಯಾ ಸೀನ್ ಹೈ.
ನಮ್ಮನ್ನ ಉಂಡಿದಿರಾ ತಿಂದಿದ್ದೀರಾ? ಹಾಲ್ಗೆ ಅಲ್ಲಿ ಹದಿನೈದು ರೂಪಾಯಿ, ಇಪ್ಪತ್ತೆರಡು ರೂಪಾಯಿ ಮೊಸರು, ಐವತ್ತು ರೂಪಾಯಿ ಒಂದು ಅರ್ಧ ಲೀಟ್ರು. ಯಾವನ್ ಕೊಡ್ತಾನೆ? ನಾವ್ ಅದ್ ಮೊಸರು ತಂದ್ರೆ ಉಣ್ಣಕ್ಕೂ ನಮ್ಗೆ ಹೋಗ್ತಿಲ್ಲ ಗೊತ್ತಾ? Siddaramaiah TV TV TV, Siddaramaiah TV TV TV. ಇದ್ರಾಗ ಕೂತ್ಬಿಟ್ರ ನಾವು ಚೇರ್ ಹಾಕೊಂಡ್ಬಿಟ್ಟು. ಹಾ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಕೈ ಹಿಂಗ್ ಎರಡು ಬಂದ್ಬಿಟ್ರೆ ಆಗೋಯ್ತಾ? ಇಲ್ಲೆಲ್ಲ ಬಂದು ವಿಚಾರಿಸ್ಬೇಕು, ಯಾರು ಬದುಕಿದ್ದೀರಾ ಸತ್ತಿದ್ದೀರಾ ಏನ್ರಪ್ಪ ಆದ್ರಿ, ಏನ್ ಹೋದ್ರವ ಏನ್ ಮಾಡಿದ್ರವ ಅಂತ.
ಏನ್ ಮಮ್ಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ? ನಿನ್ ಮಗಳು ಚೆನ್ನಾಗಿದ್ದಾಳಾ?
ಏನ್ ಮಾಡ್ಬೇಡ, ಮೋದಿ ಬರ್ಲಿ ಬಿಡು. ನಮ್ಗೆ ಆಟ ಕಟ್ಟಕ್ಕಾಗಿ ನಮ್ಗೆ ಆಟ ಕಟ್ಟಕ್ಕಾಗಿ ಗುಂಡು ಹೊಡ್ದು ಸಾಯ್ದಂಗ ಆಗ್ಲಿ. ನಾವ್ ಇರೋಕ್ ಮನೆ ಇಲ್ಲ ನಮ್ಗೆ, ನಮ್ಗೆ ಇರೋಕ್ ಮನೆ ಇಲ್ದೇ ಇರೋರ್ಗೆಲ್ಲ ನಾವ್ ಮನೆ ಕೊಡ್ಬೋದೈತಲ್ಲ, ಫ್ರೀ ಬಿಡ್ದಾರ ಬಿಡದೆ ಬಿಟ್ಟು.
ಆಯ್ತು, ಆಮೇಲೆ
ಈಗ ಇಂದಿರಾ ಗಾಂಧಿ ಕಾಲದಲ್ಲಿ ಕೊಟ್ರು, ಆ ಕಾಲ ಹೋಯ್ತು ಇಂದಿರಾ ಗಾಂಧಿದು. ಈಗ ಅವ್ರ ಮಕ್ಳು ಬಂದವ್ರ ಏನ್ ಪ್ರಯೋಜನ? ಮಕ್ಳೇನಲ್ಲ ಕೂತಾರ ಡೆಲ್ಲಿ ಒಳಗೆ, ಇಲ್ಲಿ ಬಂದು ಎಲ್ಲ ನೋಡವ್ರ ಯಾರ್ಯಾರ ಕಷ್ಟ ಏನು ಸುಖ ಏನು ಅಂತ. ಯಾರು ಇಲ್ಲ.
ಓಟ್ ಬತ್ತೀಯಾ? ಟಾಟಾ.
ಪಾಪ ಎಲ್ಲೋ ನೋಡ್ದಂಗೆ.